ಮಕ್ಕಳ ಮೊಟ್ಟೆಗೆ ಕನ್ನ ಹಾಕಿದವರ ವಿರುದ್ಧ ಕ್ರಮ. ಕೊಪ್ಪಳದ ಕಾರಟಗಿಯ ಗುಂಡೂರು ಗ್ರಾಮದ ಅಂಗನವಾಡಿ ಶಿಕ್ಷಕಿ ಹಾಗೂ ಸಹಾಯಕಿ ಸಸ್ಪೆಂಡ್.
ಅಂದ್ರೆ ನಮ್ ಕೆಲಸ ಮುಗಿಸಿಲ್ಲ ಮೇಡಮ್. ನಮ್ ಅಧಿಕಾರಿಗಳು ನೀವೇ ಮಾಡ್ತೀರಿ, ಅಧಿಕಾರಿಗಳು ನೀವೇ ಮಾಡ್ತೀರಿ.
ಮಕ್ಕಳ ತಟ್ಟೆಯಲ್ಲಿ ಮೊಟ್ಟೆ ಇಟ್ಟು ವಿಡಿಯೋ ಮಾಡಿ ಆ ಬಳಿಕ ಮೊಟ್ಟೆಯನ್ನು ಕಸಿದುಕೊಳ್ಳುತ್ತಿದ್ದರು ಅಂಗನವಾಡಿ ಸಿಬ್ಬಂದಿ. ಅಂಗನವಾಡಿ ಸಿಬ್ಬಂದಿಯ ಈ ಕೃತ್ಯದ ಬಗ್ಗೆ vijaya times ವರದಿ ಮಾಡಿತ್ತು. ವರದಿಗೆ ಸ್ಪಂದಿಸಿದ ಕೊಪ್ಪಳದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಂಗನವಾಡಿ ಕಾರ್ಯಕರ್ತೆ ಲಕ್ಷ್ಮಿ ಹಾಗೂ ಸಹಾಯಕಿ ಶೈನಜಾ ಬೇಗಂ ಅವರನ್ನು ಅಮಾನತು ಮಾಡಿದೆ. vijaya times ವರದಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಸಾರ್ವಜನಿಕರು ಸರ್ಕಾರದ ಕ್ರಮವನ್ನು ಸ್ವಾಗತಿಸಿದ್ದಾರೆ. ಮಕ್ಕಳ ಮೊಟ್ಟೆಗೆ ಕನ್ನ ಹಾಕಿದವರ ವಿರುದ್ಧ ಕ್ರಮ. ಕೊಪ್ಪಳದ ಕಾರಟಗಿಯ ಗುಂಡೂರು ಗ್ರಾಮದ ಅಂಗನವಾಡಿ ಶಿಕ್ಷಕಿ ಹಾಗೂ ಸಹಾಯಕಿ ಸಸ್ಪೆಂಡ್.
ಅಂದ್ರೆ ನಮ್ ಕೆಲಸ ಮುಗಿಸಿಲ್ಲ ಮೇಡಮ್. ನಮ್ ಅಧಿಕಾರಿಗಳು ನೀವೇ ಮಾಡ್ತೀರಿ, ಅಧಿಕಾರಿಗಳು ನೀವೇ ಮಾಡ್ತೀರಿ.
ಮಕ್ಕಳ ತಟ್ಟೆಯಲ್ಲಿ ಮೊಟ್ಟೆ ಇಟ್ಟು ವಿಡಿಯೋ ಮಾಡಿ ಆ ಬಳಿಕ ಮೊಟ್ಟೆಯನ್ನು ಕಸಿದುಕೊಳ್ಳುತ್ತಿದ್ದರು ಅಂಗನವಾಡಿ ಸಿಬ್ಬಂದಿ. ಅಂಗನವಾಡಿ ಸಿಬ್ಬಂದಿಯ ಈ ಕೃತ್ಯದ ಬಗ್ಗೆ vijaya times ವರದಿ ಮಾಡಿತ್ತು. ವರದಿಗೆ ಸ್ಪಂದಿಸಿದ ಕೊಪ್ಪಳದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಂಗನವಾಡಿ ಕಾರ್ಯಕರ್ತೆ ಲಕ್ಷ್ಮಿ ಹಾಗೂ ಸಹಾಯಕಿ ಶೈನಜಾ ಬೇಗಂ ಅವರನ್ನು ಅಮಾನತು ಮಾಡಿದೆ. vijaya times ವರದಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಸಾರ್ವಜನಿಕರು ಸರ್ಕಾರದ ಕ್ರಮವನ್ನು ಸ್ವಾಗತಿಸಿದ್ದಾರೆ. ಮಕ್ಕಳ ಮೊಟ್ಟೆಗೆ ಕನ್ನ ಹಾಕಿದವರ ವಿರುದ್ಧ ಕ್ರಮ. ಕೊಪ್ಪಳದ ಕಾರಟಗಿಯ ಗುಂಡೂರು ಗ್ರಾಮದ ಅಂಗನವಾಡಿ ಶಿಕ್ಷಕಿ ಹಾಗೂ ಸಹಾಯಕಿ ಸಸ್ಪೆಂಡ್.
ಅಂದ್ರೆ ನಮ್ ಕೆಲಸ ಮುಗಿಸಿಲ್ಲ ಮೇಡಮ್. ನಮ್ ಅಧಿಕಾರಿಗಳು ನೀವೇ ಮಾಡ್ತೀರಿ, ಅಧಿಕಾರಿಗಳು ನೀವೇ ಮಾಡ್ತೀರಿ.
ಮಕ್ಕಳ ತಟ್ಟೆಯಲ್ಲಿ ಮೊಟ್ಟೆ ಇಟ್ಟು ವಿಡಿಯೋ ಮಾಡಿ ಆ ಬಳಿಕ ಮೊಟ್ಟೆಯನ್ನು ಕಸಿದುಕೊಳ್ಳುತ್ತಿದ್ದರು ಅಂಗನವಾಡಿ ಸಿಬ್ಬಂದಿ. ಅಂಗನವಾಡಿ ಸಿಬ್ಬಂದಿಯ ಈ ಕೃತ್ಯದ ಬಗ್ಗೆ vijaya times ವರದಿ ಮಾಡಿತ್ತು. ವರದಿಗೆ ಸ್ಪಂದಿಸಿದ ಕೊಪ್ಪಳದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಂಗನವಾಡಿ ಕಾರ್ಯಕರ್ತೆ ಲಕ್ಷ್ಮಿ ಹಾಗೂ ಸಹಾಯಕಿ ಶೈನಜಾ ಬೇಗಂ ಅವರನ್ನು ಅಮಾನತು ಮಾಡಿದೆ. vijaya times ವರದಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಸಾರ್ವಜನಿಕರು ಸರ್ಕಾರದ ಕ್ರಮವನ್ನು ಸ್ವಾಗತಿಸಿದ್ದಾರೆ.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.